ಯಾವೂರು?
ಒಂದು ಶಿಂಡನ್ಪುರ.
ಸಿನ್ನನ್ಪುರ. ಎಷ್ಟು ತಿಂಗಳು ಬಾಳೆ ಗಿಡ ಇದು?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಬಾಳೆ ಗಿಡ. ಏಲಕ್ಕಿ ಏನೇನು ಯೂಸ್ ಮಾಡಿದ್ದೀರಿ ಈಗ?
ಹೌದು.
ತುಂಬ ಚೆನ್ನಾಗಿದೆ.
ನೀವು ಹೇಳಿರೋ ಗೊಬ್ಬರ ಐಟಮ್ಸು ಏನು ಹೇಳಿದ್ದೀರ ಅದೆಲ್ಲ ಹಾಕಿದ್ದೀವಿ.
ಹಾಂ, ಏನೇನು? Evergreen C F, Eco Connect, ಹಾಂ
ಯಾವಾಗಿನ ಸಿ F, ಆಮೇಲೆ ಬೂಮರ್ ಕಿಟ್ಟು ಮತ್ತು ಜೆಲ್ಲು ಇದೆಲ್ಲ ಹಾಕಿದ್ದೀವಿ.
ಹಾಂ ಸಕ್ಸಸ್ಸು, ಹಾಂ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ರೂಪಾಯಿ ಖರ್ಚು ಬಿದ್ದಿದೆ ಇವಾಗ ಕಟ್ಟೆಗೆ ಒಂದು ಗಿಡಕ್ಕೆ?
ಗಿಡಕ್ಕೆ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಬಿದ್ದಿದೆ ಇವಾಗ.
ಇವಾಗ ಮುಗಿಯೋವರೆಗೆ ಎಷ್ಟು ಬೀಳುತ್ತೆ?
ಮುಗಿಯೋವರೆಗೆ ಒಂದು ಎಂಬತ್ತು ರೂಪಾಯಿ ಬೀಳ್ಬೋದು.
ಒಂದು ಗಿಡಕ್ಕೆ ಎಂಬತ್ತು ರೂಪಾಯಿ ಅವರೇಜ್ ಖರ್ಚು ಬೀಳುತ್ತೆ.
ಬೀಳುತ್ತೆ.
ಹೇಗಿದೆ, ಹೇಗೆ ಅನಿಸ್ತದೆ ನಿಮಗೆ ಗಿಡ?
ತುಂಬ ಚೆನ್ನಾಗಿದೆ ಅನ್ನಿಸ್ತಾಯಿದೆ.
ಏಲಕ್ಕಿನ ಯಾರೂ ಬೆಳೆಯೋಕ್ಕಾಗಲ್ಲ, ತುಂಬ ಕಷ್ಟ ಇದೆ ಅಂತಾರೆ. ಏನು ಹೇಳ್ತೀರಿ ಯುವ ರೈತರಿಗೆ?
ಬೆಳಿಬೋದು, ಶ್ರಮ ಇದ್ದರೆ ಆರಾಮಾಗಿ ಬೆಳಿಬೋದು ಅಂತೇಳಿ ಹಾಕ್ಬೇಕು.
ಶ್ರಮ ಹಾಕಬೇಕು, ಡೆಡಿಕೇಶನ್ ಇಂಪಾರ್ಟೆಂಟ್ ಅಂತೀರಿ.
ಇಂಪಾರ್ಟೆಂಟ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಂದ್ರು ಮಾತಾಡ್ತಾ ಇದ್ದೀನಿ. ಇವತ್ತು ಸಿನ್ನನ್ಪುರದ ಗ್ರಾಮದ ಅಭಿಷೇಕ್ ಅವ್ರ ಜಮೀನಲ್ಲಿದ್ದೀವಿ. ಒಟ್ಟಿಗೆ ಟೋಟಲ್ ಎಷ್ಟು ಕಟ್ಟೆ ಇದೆ ಅವರೇ?
ಒಂದೂವರೆ ಸಾವಿರ ಕಟ್ಟೆ.
ಒಂದೂವರೆ ಸಾವಿರ ಬಾಳೆ ಏಲಕ್ಕಿ ಬಾಳೆ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಮೂರುವರೆ ನಾಲ್ಕು ತಿಂಗಳ ಗಿಡ ಅದ್ಭುತವಾಗಿದೆ ಮತ್ತು ರೋಗಮುಕ್ತವಾಗಿದೆ. ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಏಳು ಏಳುವರೆ ತಿಂಗಳಿಗೆಲ್ಲ ಮೋತೆ ಶುರುವಾಗ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಏನಪ್ಪ ಅಂತಂದರೆ ಏಲಕ್ಕಿ ಒಂದು ಸತಿ ಬೆಳೆದ್ರೆ ಆ ಜಮೀನಲ್ಲಿ ಮತ್ತೊಂದು ಸತಿ ಬೆಳೆಯೋಕ್ಕಾಗಲ್ಲ, ವಿಲ್ಟ್ ಬರುತ್ತೆ. ಹಾಗಾಗಿ ಎರಡು ಅಥವಾ ಮೂರು ರೊಟೇಷನ್ ಕ್ರಾಪ್ಗಳನ್ನು ಅದೇ ಜಮೀನಲ್ಲಿ ಬೆಳೆದ್ರೆ ಅತ್ಯುತ್ತಮವಾಗಿ ಏಲಕ್ಕಿ ಬೆಳೆನ ಬೆಳೀಬೋದು. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಏಲಕ್ಕಿ. ಅಂದರೆ ಮೊದಲನೇ ಬೆಳೆನ ಯಶಸ್ವಿಯಾಗಿ ಬೆಳೆದಂಥ ರೈತ ಎರಡನೇ ಕೂಳೆ ಬೆಳೆನ ಅದಕ್ಕಿಂತಲೂ ಚೆನ್ನಾಗಿ ಏಲಕ್ಕಿ ಬಾಳೆನ ಬೆಳೆದು ಇವಾಗ ಮೂರನೇ ಬೆಳೆ ಬೆಳೀತಾ ಇದ್ದಾನೆ. ಅವರ ವಿಡಿಯೋನ ಹಾಕ್ತಾ ಇರ್ತೀನಿ. ವಿಡಿಯೋನ ನೋಡಬೇಕಾದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮನ್ನು ಬೆಂಬಲಿಸಬೇಕು. ಅಂದರೆ ಮೊದಲನೇ ಏಲಕ್ಕಿ ಬೆಳೆನ ಯಶಸ್ವಿಯಾಗಿ ಬೆಳೆದು ಅದರಲ್ಲೇ ಕೂಳೆ ಬಾಳೆನ ಅದಕ್ಕಿಂತಲೂ ಚೆನ್ನಾಗಿ ಬೆಳೆದು ಇವಾಗ ಮೂರನೇ ಬೆಳೆ ಅದೇ ಭೂಮಿಯಲ್ಲಿ ಬೆಳೀತಾ ಇದ್ದಾನೆ. ಆ ರೈತನ ಪರಿಚಯವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿಕೊಡುವ ಪ್ರಯತ್ನ ಮಾಡ್ತೀನಿ. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ನಿಮ್ಮ ಎಲ್ಲ ಯುವ ರೈತ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು.